ಹಲೋ ಗೆಳೆಯರೇ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ S L Bhyrappa S L ಭೈರಪ್ಪರವರ ಕುರಿತು ಹತ್ತು ಸಾಲಿನ ಪುಟ್ಟ ಮಾಹಿತಿ ತಿಳಿದುಕೊಳ್ಳೋಣ. ಈ ಒಂದು ಹತ್ತು ಸಾಲುಗಳ ಪುಟ್ಟ ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಇವರ ಕುರಿತು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಎಸ್ ಎಲ್ ಭೈರಪ್ಪರವರು ಎಸ್ ಎಲ್ ಭೈರಪ್ಪ ರವರು ಪ್ರಸಿದ್ಧ ಪ್ರಸಿದ್ಧ ಕನ್ನಡ ಕಾದಂಬರಿಕಾರರು. ಮತ್ತೊಮ್ಮೆ ನೋಡಿ, ಎಸ್ ಎಲ್ ಭೈರಪ್ಪರವರು ಪ್ರಸಿದ್ಧ ಕನ್ನಡ ಕಾದಂಬರಿಕಾರರು. ಎರಡನೇ ಪಾಯಿಂಟ್, ಅವರು ಇಪ್ಪತ್ತು ಆಗಸ್ಟ್ ಇಪ್ಪತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಹಾಸನ ಜಿಲ್ಲೆಯ ಹಾಸನ ಜಿಲ್ಲೆಯ ಸಂತೇಶಿವರ ಗ್ರಾಮದಲ್ಲಿ ಜನಿಸಿದರು. ಮತ್ತೊಮ್ಮೆ ನೋಡಿ, ಅವರು ಇಪ್ಪತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಹಾಸನ ಜಿಲ್ಲೆಯ ಸಂತೇಶಿವರ ಗ್ರಾಮದಲ್ಲಿ ಜನಿಸಿದರು. ಓಕೆ, ಅಂದ್ರೆ ಮೂರನೇ ಪಾಯಿಂಟ್ ನೋಡಿ, ಸಂತೇಶಿವರ ಸಂತೇಶಿವರ ಲಿಂಗಣ್ಣಯ್ಯ ಲಿಂಗಣ್ಣಯ್ಯ ಭೈರಪ್ಪ ಅವರ ಪೂರ್ಣ ಹೆಸರಾಗಿದೆ. ಮತ್ತು ನೋಡಿ, ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅವರ ಪೂರ್ಣ ಹೆಸರಾಗಿದೆ. ನಾಲ್ಕನೇ ಪಾಯಿಂಟ್, ಬಡತನದ ಬಾಲ್ಯದಲ್ಲೇ ಬಡತನದ ಬಾಲ್ಯದಲ್ಲೇ ತಾಯಿ ಮತ್ತು ತಾಯಿ ಮತ್ತು ಅಣ್ಣನನ್ನು ಪ್ಲೇಗ್ನಿಂದಾಗಿ, ಅದೊಂದು ಪ್ಲೇಗ್ ಅಂತಕ್ಕಂಥ ಒಂದು ಕಾಯಿಲೆ ಅವಾಗ, ಓಕೆನಾ, ಪ್ಲೇಗ್ನಿಂದಾಗಿ ಕಳೆದುಕೊಂಡರು, ಮರಣ ಹೊಂದಿದರು ಅಂತೇಳಿ. ಓಕೆನಾ? ಮತ್ತು ನೋಡಿ, ಬಡತನದ ಬಾಲ್ಯದಲ್ಲೇ ತಾಯಿ ಮತ್ತು ಅಣ್ಣನನ್ನು ಪ್ಲೇಗ್ನಿಂದಾಗಿ ಕಳೆದುಕೊಂಡ್ರು. ಐದನೇ ಪಾಯಿಂಟ್, ಮೈಸೂರಿನಲ್ಲಿ ತತ್ವಶಾಸ್ತ್ರದಲ್ಲಿ ಮೈಸೂರಿನಲ್ಲಿ ತತ್ವಶಾಸ್ತ್ರದಲ್ಲಿ ಎಂ ಎ ಪದವಿಯಲ್ಲಿ ಚಿನ್ನದ ಪದಕ ಗಳಿಸಿದರು. ಚಿನ್ನದ ಪದಕ ಗಳಿಸಿದರು. ಓಕೆನಾ? ಅಂತ ಆರನೇ ಪಾಯಿಂಟ್, ಗೋರೂರು ರಾಮಸ್ವಾಮಿ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅಯ್ಯಂಗಾರಿಂದ ಸಾಹಿತ್ಯ ಸ್ಫೂರ್ತಿ ಸಾಹಿತ್ಯ ಸ್ಫೂರ್ತಿ ಪಡೆದರು. ಮತ್ತೊಮ್ಮೆ ನೋಡಿ, ಗೋರೂರು ರಾಮಸ್ವಾಮಿ ಅಯ್ಯಂಗಾರಿಂದ ಸಾಹಿತ್ಯ ಸ್ಫೂರ್ತಿ ಪಡೆದರು. ಏಳನೇ ಪಾಯಿಂಟ್, ಅವರು ಇಪ್ಪತ್ತೈದಕ್ಕೂ ಹೆಚ್ಚು ಅವರು ಇಪ್ಪತ್ತೈದಕ್ಕೂ ಹೆಚ್ಚು ಕಾದಂಬರಿಗಳನ್ನು ಕಾದಂಬರಿಗಳನ್ನು ರಚಿಸಿದರು. ಅವರು ಇಪ್ಪತ್ತೈದಕ್ಕೂ ಹೆಚ್ಚು ಕಾದಂಬರಿಗಳನ್ನು ರಚಿಸಿದರು. ಎಂಟನೇ ಪಾಯಿಂಟ್, ವಂಶವೃಕ್ಷ, ಪರ್ವ ಮತ್ತು ಸಾರ್ಥ ಸಾರ್ಥ ಅವರ ಅವರ ಪ್ರಸಿದ್ಧ ಕಾದಂಬರಿಗಳಾಗಿವೆ. ಮತ್ತೊಮ್ಮೆ ನೋಡಿ, ವಂಶವೃಕ್ಷ, ಪರ್ವ ಮತ್ತು ಸಾರ್ಥ ಅವರ ಪ್ರಸಿದ್ಧ ಕಾದಂಬರಿಗಳಾಗಿವೆ. ಒಂಬತ್ತನೇ ಪಾಯಿಂಟ್, ಅವರು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಸೇರಿದಂತೆ ಪದ್ಮಭೂಷಣ ಸೇರಿದಂತೆ ಪದ್ಮಭೂಷಣ ಸೇರಿದಂತೆ ಹಲವಾರು ಹಲವಾರು ಪುರಸ್ಕಾರಗಳನ್ನು ಪಡೆದಿದ್ದಾರೆ. ಮತ್ತು ನೋಡಿ, ಅವರು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಸೇರಿದಂತೆ ಹಲವಾರು ಪುರಸ್ಕಾರಗಳನ್ನು ಪಡೆದಿದ್ದಾರೆ. ಓಕೆ, ಅದಾದ ನಂತರ ಹತ್ತನೇ ಪಾಯಿಂಟ್ ನೋಡಿ, ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಧನರಾದರು. ಇಪ್ಪತ್ತೈದರಲ್ಲಿ ನಿಧನರಾದರು. ಅವರ ಕೃತಿಗಳು ಅವರ ಕೃತಿಗಳು ಅವರ ಕೃತಿಗಳು ಕನ್ನಡ ಸಾಹಿತ್ಯಕ್ಕೆ ಶಾಶ್ವತ ಕೊಡುಗೆಯಾಗಿವೆ. ಮತ್ತು ನೋಡಿ, ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಧನರಾದರೂ ಅವರ ಕೃತಿಗಳು ಕನ್ನಡ ಸಾಹಿತ್ಯ ಸಾಹಿತ್ಯಕ್ಕೆ ಶಾಶ್ವತ ಕೊಡುಗೆಯಾಗಿವೆ ಕೊಡುಗೆಯಾಗಿವೆ. ಓಕೆನಾ? ರೈಟ್.
ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡೋದು ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.